ಒಣಗಿ ನಾವ ಇಲ್ಲ ಏನಾಗೈತಿ? ಏನ್ ನೋಡಕತ್ಯಾ? ಏನ್ ಮುಟ್ಕೊಂಡಿದ್ದಿ? ಏನ್ ಮಾತಾಡು?
ಹಗಲ್ ಮನ್ ಹಂಡಿ ಇದ್ಯಾವ್ದು ಹಂಡಿ?
ಎತ್ತು ನಿನ್ನ ಗಾಂಡೀವ.
ಏನ್ ಆಂಡಿ ಗಿಂಡಿ ಅನ್ನಕತ್ತಿ? ಏನ ನಿನ್ ಗೋಳ ಕಣ್ಣಿಗಿನ್ ಕಾಣ್ತಾವಿಲ್ಲ? ನೋಡಲ್ಲ ಹೆಂಗ್ ಬೀಳ್ತಿ ನಾನು. ಅಯ್ಯ ಅಯ್ಯ,
ಹಣ್ಣು ಹಾಳಿ ಆಯ್ತು.
ಏನ ಏನ್ ನಿನ್ ನಿನ್ ಕಡೆ ಅದ್ ಏನ್ ಲಾಟಿ, ಅದ್ ಏನ್ ಅವತಾರ, ಏನ್ ಯಾರ ನೀನ?
ಲಾಟಿನೇ ನಮ್ದು ಆಟಿ.
ಅಯ್ಯ ಅಯ್ಯ, ನಿನ್ನ ಲಾಟಿನ, ನೀನಿರ ಅವತಾರ, ನಿನ್ನ ಟೋಪಿ, ನಿನ್ನ ಲಾಟಿನ.
ಸಡ್ಡಿಗ್ ಬಾ, ಸಡ್ಡಿಗ್.
ಕೇಳು.
ಸಡ್ಡಿಗ್ ಬಾ, ಸಡ್ಡಿಗ್.
ಶೆಡ್ಡಿಗಂತ ಹೋಗೋಣ ಬರ್ತೆ?
ಹಾ, ಸೆಟ್ಟಿಂಗ್ ಎಲ್ಲ ನಾವು ಬರಂಗಿಲ್ಲ.
ಹಾ, ದರ್ಶನ್ ಕರ್ದಾಗ ಹೋಗ್ತೀನಿ ಬಿಡ, ನೀನ್ ಕರ್ದಾಗ ಬರಂಗಿಲ್ಲ. ಹೇಳ ಮುಂದೆ.
ಮುಂದೆ ಏನ್ ಹೇಳ್ಬೇಕು?
ಈಗ ಅದು ಹಣ್ಣು ಹಾಳಾಗದ ದುಡ್ಡು ಯಾರು ಕೊಡ್ತಾರ?
ಮುಂದೆಲ್ಲ ನಮ್ದು
ಅದ್ರ ರೊಕ್ಕ ಯಾರು ಕೊಡ್ತಾರ?
ರೊಕ್ಕ.
ಹಾ,
ಎಂತ
ಹೋಗ್ ನೋಡ್ ಬಾಯ್.
ಎಲ್ಲಿ ಬಂದಿದ್ದೀನಿ ಮಾರಕ್ಕೆ?
ಹಾ,
ಏನ್ ಮಾರಕ್ ಬಂದಿದ್ದಿಲ್ಲ?
ಅಲ್ಲ ಇದು ಏನ್ ಕಾಣಕತ್ತೈತಿ ನಿನಗ?
ಏ, ಫುಟ್ಪಾತ್ ನಲ್ಲಿ ಹಣ್ಣು ಮಾರಕ್ ಬಂದೆ.
ಫುಟ್ಪಾತ್ ಮಾರಂಗಿಲ್ಲ, ಮತ್ತೆ ಮನೆ ಮಾರ್ಲೇನ ಹಣ?
ಏ, ಫುಟ್ಪಾತ್ ನಲ್ಲಿ ಹಣ್ಣು ಮಾರಕ್ ಬಂದ್ರೆ ರೊಕ್ಕ ಕೊಡು.
ನಾನೇ ಕೊಡ್ಲಿ ನಿನಗ?
ಏ, ಪೊಲೀಸ್ರಿಗೆ ರೊಕ್ಕ ಕೊಡ್ದಿಂತ ಹಣ್ಣು ಮಾರಕ್ ಬಂದಿಲ್ಲಿ.
ಯಾವ ಸೀಮೆ ಪೊಲೀಸ? ಒಂದ್ ಸ್ಟಾರ್ ಇಲ್ಲ ಏನಿಲ್ಲ, ಎಲ್ಲದವ ಎಲ್ಲ.
ಏ, ಬಾಯಲ್ಲಿ ಒಂದು ಸ್ಟಾರು, ಕಿಶೆಲ್ ಎರಡು ಸ್ಟಾರು.
ಅಯ್ಯೋ ನಿನ್ನ ಸ್ಟಾರ, ಅದು ಸ್ಟಾರ ಈ ಸ್ಟಾರ
ಇಲ್ಲ ನೋಡು.
ಏನ್ ನೋಡ್ಲಿ?
ದುಡ್ಡು ನಿಮ್ಮ ಅಪ್ಪ ಕೊಡ್ತಾನೆ.
ಮತ್ತೆ ಸ್ಟಾರ್ ಬೇಕು ನಿಂಗೆ?
ಏನ್ ಸ್ಟಾರ್ ಬೇಡ ನಿನ್ನದು.
ಬಾಯಲ್ಲಿ ಒಂದಿದು, ಕಿಶೆಲ್ ಎರಡು.
ಅಯ್ಯಯ್ಯ, ಇವಂದ ಬಾಯಾಗ ಒಂದು ಕಿಶದಾಗ ಎರಡ, ಇದು ಏನ್ ಅರ್ಥ ಆಗ್ತದ ಇಲ್ಲ ಇದಕ್ಕ ಕನ್ನಡ? ಏ ನಾ ಉತ್ತರ ಕರ್ನಾಟಕ ಹುಡುಗಿ ಅದನ್ನ ಮರಯ್ಯ,
ಹಾ,
ಉತ್ತರ ಕರ್ನಾಟಕ ಹುಡುಗಿ ನಾನ.
ಉತ್ತರ ಕರ್ನಾಟಕದ ನಾ ದಕ್ಷಿಣ ಕರ್ನಾಟಕದ ಮಾಡಿ. ನಾನು ಉತ್ತರ ಕರ್ನಾಟಕದವನೇ.
ದಕ್ಷಿಣ ಕನ್ನಡ ನೀನ್? ಹೌದಾ?
ಹಾ
ಮತ್ ನನಗೂ ನಿನ್ಗೂ ಹೊಂದುತ್ತದ?
ಹಾ ಹಾ ಒಂದಿದೆ.
ಹೊಂದುತ್ತದ ನನಗೂ ನಿನ್ಗ? ಹೊಂದಿಸ್ತ ಹೊಂದಿಸ್ತ ಹೊಂದಿಲ್ಲ ಅಂದ್ರನ ನೋಡ, ಮತ್ತ ಆಮೇಲೆ ನಡು ನೀರ ಕೈ ಕೊಟ್ಟ ಹೋಗಂಗಿಲ್ಲ ನೀನ.
ಹಾ, ಎಲ್ಲಿ
ಏ ಹೋಗ್ಲಿ ಬಿಡ, ಏ ಹೋಗ್ಲಿ ಬಿಡ, ಅದ್ ಯಾಕೆ ತಲೆ ಕೆಡ್ಸ್ಕೊಳಕತ್ತಿ? ನಿನ್ ಹೆಸರೇನು ಅದನ್ನಾದ್ರೂ ಹೇಳ, ನೋಡಕ್ ಹಿಂಗ ಅದಿಯಲ್ಲ.
ಇನ್ಸ್ಪೆಕ್ಟರ್ ಕಾಮು.
ಕಾಮು, ಅಯ್ಯಯ್ಯ ಕಾಮುನ.
ಹ್ಮ್ ಅಂದಂಗೆ ಎಲ್ಲಿಂದ ಬಂದಿ ನೀನು?
ಎಲ್ಲಿಂದ ಬರ್ಲಿ? ಉತ್ತರ ಕರ್ನಾಟಕ, ಜಮಖಂಡಿ.
ಹಾ, ಹೆಸರೇನ್ ನಿಂದು?
ಅಂಜಲಿ.
ಏ, ಗಂಜಿ ತಪ್ಪಲಿ.
ಹೆಸರ್ನ ಬಹು ಚಂದಾಗಿಟ್ಟವ್ರೆ.
ಕಿವಿ ಕಿವಿ ಕೇಳ್ತಾವೇನು ಹೆಸರನ್ನ ಬಹಳ ಚಂದ ಇಟ್ರು ಅಂತ ಹೇಳಿದ್ರ ಅಂಜಲಿ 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 ಅಂತ ಸುದೀಪ್ ನೋಡಿ ಹಾಡಿದ್ದದನ್ನ.
ಅಂಜಲಿ.
ಏನು
ಅಂಜಲಿ ಅಂತ ನಾನು ಗಂಜಿ ತಪ್ಪಲೆ ಮಾಡಿದೆ ಒಂದೊಂದ್ಸಲ.
ನಿಂದೆಲ್ಲ ಮಾಡ್ತಿ, ಈ ತಪ್ಪಲಿ ತಗೊಂಡ್ ಎಲ್ಲಿ ಹೊಂಟಿ?
ಯಾವ್ದೋ ಇಂಜಿನ್ ಹೀಟ್ ಆಗೋಯ್ತು ಬಂದಿದೆಯಲ್ಲ.
ಅದ ಏನದ, ಎಲ್ಲಿ ಹೊಂಟಿ?
ಇಲ್ಲಿ ನೋಡಿದ ಹಣ್ಣಿ.
ಅದಾದ ಗೊತ್ತು, ಅದ್ ತಗೊಂಡ್ ನಾನೇನೋ ಹಣ್ಣು ಮರಕ್ ಹೊಂಟಿ, ನೀ ಅದ್ ತಗೊಂಡ್ ಎಲ್ಲಿ ಹೊಂಟಿ?
ನಾನಲ್ಲಿ ಸರೈ ಕಾಯ್ತಿದ್ರು, ಸರೈ ಕಾಯ್ಸ್ ಮನೆದು ಸರೈ ಚೀಲ ಹಾಕೊಂಡು ಹೊಂಡಿ ಹೋಗ್ತಾ ಬಂದೆ.
ಸರಾಯಿ ಕಾಸ್ತಿದ್ರು.
ಹಾ, ಡ್ಯೂಟಿ ಮೇಲೆ ಡ್ಯೂಟಿ.
ಆ ಸರಾಯಿ ಅಲ್ಲಲ್ಲ, ಆ ಸರಾಯಿ ಚೆಲ್ಲಿದೆ ಅಥವಾ ಚೆಲ್ಲಿದೆ?
ಬರ್ರಿ ನೋಡ್ ಬರ್ರಿ.
ಇಲ್ಲ ಕಣೆ, ಹೊಯ್ತಾ ಬಂದೆ ನೋಡಿ. ಏನು ಹಂಡಿ ಐದಾರು ಸಾವಿರ ರೂಪಾಯಿ ಇದು.
ಇದಕ್ಕ ನೋನ ತೂತ್ ಬಿಟ್ಟು ಹಣ್ಣಿಗೆ ಒಂದ್ ರೂಪಾಯಿ ಕೊಡಂಗಿಲ್ಲ, ಇದಕ್ಕ ಐದಾರು ಸಾವಿರ ರೂಪಾಯಿ ಕೊಡ್ಬೇಕಂತ.
ಹಾ,
ಯಾರು ಅದಿಯೋ ಮರೆಯ ನೀನು? ಅಲ್ಲ, ಈಗ ಒಂದ್ ಕೆಲಸ ಮಾಡೋಣ, ನಂದು ನಿಂದು ಹೊಂದತೈತಿ, ಮದ್ವೆ ಅಕ್ಕ ನನ್ನ?
ಎಲ್ಲಿ ಮದುವೆ ಆಗುದು?
ಎಂತ ದಿವ್ಯ ದೃಷ್ಟಿ ತಾಯಿ ನಿಂದು!
ಅಲ್ಲ, ನಿಂಗ ಲಾಟಿ ಬಿಟ್ಟು ನಿಂದ್ರಕ ಆಗಿಲ್ಲ, ಅವಾಗಿಂದ ಹಿಂಗ ನಿಂತಿ.
ಲಾಟಿ ನಮ್ದು, ಲಾಟಿನೇ ಮೇನು ನಮಗೆ.
ಅಯ್ಯಯ್ಯ, ನಿನ್ನ ಲಾಟಿನ ಅದು ಕಂಡವರಿಗೆ ಗೊತ್ತು ನಿನ್ನ ಲಾಟಿ.
ಎತ್ತು ನಿನ್ನ ಗಾಂಡೀವ,
ಈಗ ಹೊಡೆದು ಬಂದಿಯಲ್ಲ ಅಲ್ಲ ಸರಾಯಿ ಅಂಗಡಿ ಒಳಗ.
ಹಾ, ನಾನ್ ಲಾಟಿ ಮೇಲೆ ನನ್ ಜೀವ, ಲಾಟಿ ಮೇಲೆ ನನ್ ಜೀವ, ಲಾಟಿ ಮೇಲೆ ನನ್ ಜೀವ.
ಎತ್ತು ನಿನ್ನ ಗಾಂಡೀವ.
ಈ ಲಾಟಿ ಮೇಲೆ ನಿನ್ನ ಜೀವ, ಆ ಲಾಟಿ ಮೇಲೆ ಯಾರ್ಯಾರ ಜೀವ ಅದ ಯಾರಿಗ್ ಗೊತ್ತು ಮಾರಾಯ, ನಮಗ ಏನ್ ಗೊತ್ತಿದ್ರ
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಕೇಳಿಸ್ತಾ?
ಬೇಕಾಗಿತ್ತ?
ಬೇಡ, ನನಗೆ ಯಾಕೆ ಬೇಕು? ನೀನ್ ಲಾಟಿ ನೀನ್ ಅನಿಸ್ಕೊಂಡವ, ನನಗೇನಾಗದೈತಿ?
ನಮ್ಮ ಲಾಟಿ ಯಾವಾಗ ಗಟ್ಟಿ.
ಹೌದ, ಗಟ್ಟಿ ಲಾಟಿ ಕಾಣಾಕತ್ತದ, ನಿಂದ್ರ ಸರಿ ಹೊಲ್ತದ ನೋಡಲ್ಲ ಎಷ್ಟು ಗಟ್ಟಿ ಅದ.
ಹಾ, ಬೇಕಾರ್ ನೋಡು.
ಬೇಡ, ನಿನ್ನ ಲಾಟಿ ಮನೆ ಹಾಳಾಗ. ಮೊದಲ ಮದ್ವೆ ಆಕೇನ್ ಹೇಳಿ ನನಗೆ. ಮೊದ್ಲು ನಾನು ಮದ್ವೆ ಆಗಿಲ್ಲ, ಹಣ್ಣು ಮಾರಿ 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 ನನ್ನ ಜೀವನನೂ ಸಾಕಾಗ್ಯದ.
ಮದ್ವೆ
ಹೆಂಗಿದ್ರು ನೀ ಪೊಲೀಸ್ ಅದಿಯಾ, ಒಂದ್ ಕೆಲಸ ಮಾಡೋಣ, ನೀನ್ ಅಲ್ಲಿ ಹೋಗು, ಯಾರ್ಯಾರಲ್ಲಿ ಬರಾಗತ್ರ ಹೆಲ್ಮೆಟ್ ಹಾಕೊಂಡಿಲ್ಲ ಏನಿಲ್ಲ ಅಂತ ನಿನಗಿಲ್ಲಿ ನನ್ನ ಫೋನ್ ಮಾಡಿ ಹೇಳ್ತೀನ, ನೀನ್ ಇಲ್ಲಿ ಲಂಚ ತಗೋ, ನಾವಿಬ್ರು ಸಂಸಾರ ಮಾಡೋಣ, ಏನಂತ
ಹಂಗಿದ್ರು.
ಹೊಡಿಯ ಹೊಡಿಯ ಪಕ್ಕ? ಮತ್ತೆ ಹಿಂಗೆ ನಿಂದ್ರಬಾರ್ದ?